ನಮಸ್ಕಾರ, IPL Dhamaka ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿದಾನಂದ ರುದ್ರ ಹುರ್ಮಾಟ್. ಅಬ್ಬಾ, ಏನ್ ಮ್ಯಾಚ್ ಕಂಡ್ರಿ ಇದು! ಒಂದು ರೀತಿ ಸೋಲುವಂತಹ ಪಂದ್ಯವನ್ನ ಗೆದ್ದು ಬೀಗಿದ RCB. ಹೌದು, ಇವತ್ತು ಚಿನ್ನಸ್ವಾಮಿ ಮೈದಾನದಲ್ಲಿ ಹೈ ವೋಲ್ಟೇಜ್ ಕದನ ನಡೆದಿತ್ತು RCB ಮತ್ತು CSK ನಡುವೆ. ಈ ಒಂದು ಪಂದ್ಯದಲ್ಲಿ RCB ತಂಡ 2 ರನ್ಗಳ ರೋಚಕ ಗೆಲುವನ್ನ ಕಂಡಿರುವಂತದ್ದು ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. RCB ಒಂದು ಕ್ಷಣದಲ್ಲಿ ಸೋಲುವತ್ತ ಮುಖ ಮಾಡಿತ್ತು. ಆದ್ರೆ ಕೊನೆಗಳಿಗೆಯಲ್ಲಿ ಆ ಒಬ್ಬ ನಮ್ಮ RCBಯ ಬೌಲರ್ನ ಪರಾಕ್ರಮದಿಂದ RCB ತಂಡ ಗೆದ್ದು ಬೀಗಿದೆ. ಹಾಗಾದ್ರೆ RCB ಗೆಲುವಿಗೆ ಕಾರಣವೇನು? RCBಯ ಸತತ ಗೆಲುವಿನ ಓಟಕ್ಕೆ ಮುಖ್ಯ ಕಾರಣವೇನು? ಪಾಯಿಂಟ್ಸ್ ಟೇಬಲ್ ನಲ್ಲಿ ಅಗ್ರಸ್ಥಾನಕ್ಕೇರಿದ RCBಯ ಮುಂದಿನ ನಾಗಾಲೋಟ ಹೇಗಿರುತ್ತೆ? ಇವೆಲ್ಲದರ ಬಗ್ಗೆ ಮಾತನಾಡಲಿಕ್ಕೆ ಇವತ್ತು ನಮ್ಮ ಜೊತೆಗಿದ್ದಾರೆ ನಮ್ಮ ಸ್ಪೋರ್ಟ್ಸ್ ರಿಪೋರ್ಟರ್ ರಮೇಶ್ ಕೋಟೆ ಅವರು. ಮತ್ತೆ ಯಾಕೆ ವೇಟ್ ಮಾಡೋದು ಬೇಡ, ಇವತ್ತಿನ ಪಂದ್ಯದ ಬಗ್ಗೆ, ಈ ರೋಚಕ ಪಂದ್ಯದ ಬಗ್ಗೆ ಮಾತನಾಡಿ ಅವ್ರನ್ನ ಕೇಳ್ಕೊಂಡು ಬರೋಣ, ಹೇಗಿತ್ತು ಇವತ್ತಿನ ಪಂದ್ಯ ಎನ್ನುವಂಥದ್ದು. ರಮೇಶ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ. ನನಗೆ ಏನ್ ಹೇಳ್ಬೇಕನ್ನೋದು ಗೊತ್ತಾಗ್ತಿಲ್ಲ, ಯಾಕಂತಂದ್ರೆ ನಾವು ಕೂಡ ಪಂದ್ಯ ನೋಡ್ತಾ ಇದ್ರಿ, ನೀವು ನೋಡ್ತಾ ಇದ್ರಿ. CSK ಗೆಲ್ಲುತ್ತೆ, ಈ ತರ RCB ಗೆಲ್ಲುತ್ತೆ. RCB ಅಭಿಮಾನಿಗಳಿಗೂ ಕೂಡ ಡವಡವ, ಅತ್ತ CSK fans ಕೂಡ ಡವಡವ. ಹೀಗಿರುವ ಪಂದ್ಯವನ್ನ ಗೆದ್ದು ಬೀಗಿದೆ RCB. ಹೇಗಿತ್ತು ಇವತ್ತಿನ ಎಂಟೈರ್ ಪಂದ್ಯ?
ಸಖತ್ ಒಂದು ರೀತಿ ಲಾಸ್ಟ್ ಬಾಲ್ ತನಕ ಈ ರಿಸಲ್ಟು ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ಒಂದು ರೀತಿ ಹಗ್ಗ ಜಗ್ಗಾಟ ನಡೀತಾ ಇತ್ತು RCB ಮತ್ತು CSK ನಡುವೆ. ಸೊ ಇದೇ ಈ ಒಂದು ಮ್ಯಾಚ್ ಏನಲ್ಲ, IPL ಹಿಸ್ಟ್ರಿನಲ್ಲಿ ನಾವು ನೋಡಿದಾಗ RCB ಮತ್ತು ಚೆನ್ನೈ ಮ್ಯಾಚ್ ಯಾವಾಗಲೂ ಇದೇ ಥರನೇ ಇರುತ್ತೆ. ಅದು ಎಕ್ಸ್ಪೆಷಲಿ ಸೆಕೆಂಡ್ ಹಾಫಲ್ಲಿ ಕೊನೆಯ ಮ್ಯಾಚಲ್ಲಿ RCB ಮತ್ತು ಚೆನ್ನೈ ಮ್ಯಾಚ್ ಇದೇ ಥರ ಒಂದು ಕ್ಯೂರಿಯಾಸಿಟಿ ಹುಟ್ಟಿಸಿರುತ್ತೆ ಮ್ಯಾಚು. ಬಟ್ ಇವತ್ತು ನಾವು ಅಂದ್ಕೊಂಡ್ ವಿಷಯ ಅಂದರೆ ಪಂದ್ಯ ಆರಂಭಕ್ಕೂ ಮೊದಲು ನಾವೇನು ಅಂದ್ಕೊಂಡ್ವಿ, RCBಗೆ ಈ ಮ್ಯಾಚ್ ಗೆಲ್ಲುತ್ತೆ, ಈಸಿಯಾಗಿ ಗೆಲ್ಲುತ್ತೆ ಅಂತ ನಾವು ಅಂದ್ಕೊಂಡಿದ್ವಿ. ಯಾಕಂತಂದರೆ CSK already out of the tournament. So ಆದರೆ ಈ ಮ್ಯಾಚ್ ಸಕ್ಕದಾಗಿ ಕಾಯ್ತಾ ಇತ್ತು. ಏನೋ ಈ ಎರಡೂ ಟೀಮ್ ಒಂದು ಕಾದಾಟ ನಾವು ನೋಡ್ತಾ ಇದ್ದಾಗ, ಓ ಏನೋ ಪ್ಲೇ ಆಫ್ಸ್ಗೆ ಅರ್ಹತೆ ಪಡೀಲಿಕ್ಕೆ ಎರಡೂ ತಂಡಗಳು ಪೈಪೋಟಿ ನಡೆಸ್ತಾ ಇವೆ ಏನೋ ಅಂತ ಅನಿಸ್ತಾ ಇತ್ತು. ಬಟ್ ಎರಡೂ ತಂಡಗಳು ಕೂಡ ತುಂಬ ಚೆನ್ನಾಗಿ ಆಡ್ತಾ ಇದ್ವು. ಬ್ಯಾಟಿಂಗ್ ಮತ್ತು ಬೌಲಿಂಗ್ ಎರಡರಲ್ಲೂ ಕೂಡ ಒಂದು ಅದ್ಭುತವಾದ ಆಟ ಮೂಡಿ ಬಂತು. ಅದರಲ್ಲೂ ಚೆನ್ನೈ ಸೂಪರ್ ಕಿಂಗ್ಸ್ ಲಾಸ್ಟ್ ಎಷ್ಟೊಂದು ಮ್ಯಾಚ್ ಸೋತ್ರು, ಆದರೆ ಈ ಮ್ಯಾಚಲ್ಲಿ ಕೊಟ್ಟಿದ್ದ ಫೈಟ್ ಸಖತ್ ಫೈಟ್ ಕೊಟ್ಟರು ಚೆನ್ನೈ ಸೂಪರ್ ಕಿಂಗ್ಸು.
ಯಪ್ಪ,
ಅದರಲ್ಲೂ ಬೆಂಗಳೂರು ಗ್ರೌಂಡಲ್ಲಿ ಬಂದು RCB fans ಎದುರು ಚೆನ್ನೈ ಸೂಪರ್ ಕಿಂಗ್ಸ್ ಒಂದು ಅದ್ಭುತವಾದಂಥ ಪ್ರದರ್ಶನ ತೋರಿತು. ವಿಶೇಷವಾಗಿ ಬ್ಯಾಟಿಂಗಲ್ಲಿ ಆಯುಷ್ ಮಾತ್ರೆ ಒಳ್ಳೆ ಬ್ಯಾಟಿಂಗ್ ಬಂತು. ಮತ್ತು ರವೀಂದ್ರ ಜಡೇಜಾ ಏನು ಗೆಲುವು RCBಗೆ ಬಿಟ್ಕೊಡ್ತಾನೆ ಇಲ್ಲ ಇವರು.
ಒಳ್ಳೆ ಒಳ್ಳೆ ಒಳ್ಳೆ.
ಲಾಸ್ಟ್ 20 ಓವರ್ಸ್ ತನಕ ಎಳ್ಕೊಂಡ್ ಬಂದರು.
ಅಲ್ಲ ಸರ್, ನೀವು ತುಂಬಾ ಟೈಮ್ ನೋಡಿರ್ಬೇಕು, ಯಾರು RCB ಜೊತೆ ಬೇರೆ ಟೀಮ್ ಜೊತೆ ಆಡಿರೋದಿಲ್ವೋ ನಮ್ಮ RCB ಜೊತೆ ಬಂದು ಆಡ್ತಾರೆ.
ಬಟ್
ನಾವು ಇದನ್ನ ಸುಮಾರು ಟೈಮಲ್ಲಿ ಹೇಳಿದೀವಿ ಈ ಪಂದ್ಯವನ್ನು. ಈ ಜಡೇಜಾ ಒಬ್ರೇ ಅಂತಲ್ಲ, ತುಂಬಾ ಪ್ಲೇಯರ್ಸ್ಗಳು ಕೂಡ ಈ ತರದ ಆಟವನ್ನ ಆಡ್ತಾ ಬಂದಿದ್ದಾರೆ. ಇವತ್ತು ಜಡೇಜಾ ಅವ್ರದ್ದು ಹಂಗೆ ಇತ್ತ ಆಟ ಅಂತ?
ಜಡೇಜಾ ಅವ್ರಿಗೆ ನಾವು ನೋಡ್ಬೋದು, ಟೂರ್ನಮೆಂಟಲ್ಲಿ ಬೇರೆ ಟೀಮ್ಗಳ ಮೇಲೆ ಅವ್ರು ಅಷ್ಟೊಂದು ಆಡಲ್ಲ. ಬಟ್ RCB team ಮೇಲೆ ಅಂತೂ ಖಂಡಿತವಾಗ್ಲೂ ಅವ್ರ ಪರ್ಫಾರ್ಮೆನ್ಸ್ ಬಂದು ತಂದೆ ತರ್ತಾರೆ ಅವರು.
ಓಕೆ.
ಸೊ ಹಿಂದೆ ಕೂಡ ಸುಮಾರು ಸಲ ಇದೇ ಥರ RCB ವಿರುದ್ಧ ಚೆನ್ನೈ ಸೂಪರ್ ಕಿಂಗ್ಸ್ ಗೆಲುವು ತಂದುಕೊಟ್ಟಿದ್ದಾರೆ ರವೀಂದ್ರ ಜಡೇಜಾ ಅವರು. ಸೊ ಅವರು ಬೌಲಿಂಗಲ್ಲೂ ಕೂಡ ಒಳ್ಳೆ ಕಾಂಟ್ರಿಬ್ಯೂಷನ್ ಮಾಡ್ತಾರೆ. ಬಟ್ ಇವತ್ತು ಬ್ಯಾಟಿಂಗಲ್ಲಿ ತುಂಬ ಅದ್ಭುತವಾಗಿ ಆಡಿದ್ರು. ಆಯುಷ್ ಮಾತ್ರೆ ಇನ್ನಿಂಗ್ಸ್ ಬಿಟ್ಟರೆ ರವೀಂದ್ರ ಜಡೇಜಾ ಕೂಡ ಈ ಮ್ಯಾಚಲ್ಲಿ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಕಂಡೀಷನ್ಸ್ ಕರೆಕ್ಟಾಗಿ ಅಡ್ಜಸ್ಟ್ ಆಗ್ತಾಯಿದ್ರು. ತುಂಬ ಚೆನ್ನಾಗಿ ಲಾಸ್ಟು 20 ಓವರ್ಸ್ ಕೂಡ ಕಂಪ್ಲೀಟ್ ಮಾಡ್ತಾರೆ ರವೀಂದ್ರ ಜಡೇಜಾ. ಬಟ್ ಆದರೆ ಡೆತ್ ಓವರ್ಗಳಲ್ಲಿ ಎಲ್ಲ ಒಂದು ಕಡೆ ಎಡವಿದ್ರಿಂದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡ ಸೋಲು ಒಪ್ಕೊಳ್ಳುತ್ತೆ.
ಓಕೆ, ನಾವು ಒಂದು ಓವರ್ ಬಗ್ಗೆ ಮಾತಾಡಲೇಬೇಕು ರಮೇಶ್ ಅವರೇ. ಆ ಒಂದು ಓವರ್ RCBಗೆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ಬೇಕು. ಕೊನೆಯ ಓವರ್ ಯಶ್ ದಯಾಳ್ ಅವರು ಈ ತರದ ಸುಮಾರು ಪಂದ್ಯಗಳಲ್ಲಿ ಯಶ್ ದಯಾಳ್ ಅವರು ನಿಭಾಯಿಸಿದ್ದಾರೆ. ಲಾಸ್ಟ್ ಈ ಸೀಸನ್ ಇದೇ ಒಂದು ಹಂತದಲ್ಲಿ ಇತ್ತು ಚೆನ್ನೈ ಸೂಪರ್ ಕಿಂಗ್ಸ್ RCB ತಂಡ. ಯಾವ ತಂಡ ಗೆಲ್ಲುತ್ತೋ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾ ಇತ್ತು. ಆ ಒಂದು ಕೊನೆಯ ಓವರಲ್ಲೂ ಕೂಡ ಈ ತರಹದ ರನ್ ಬೇಕಾದಂತ ಸಂದರ್ಭದಲ್ಲಿ ಯಶ್ ದಯಾಳ್ ಅವರು ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ಇವತ್ತು ಕೂಡ 6 ಬಾಲ್ 15 ರನ್ ಇತ್ತು. ನಂತರದಲ್ಲಿ ಸಿಕ್ಸರ್ ನೀಡ್ತಾರೆ. ನೆಕ್ಸ್ಟ್ ನೋ ಬಾಲ್ ಆಗುತ್ತೆ ಆ ಒಂದು ಬಾಲ್. ಮತ್ತೆ ಕೊನೆಯ ಆ ಒಂದು 3 ಬಾಲ್ ಕೂಡ ಮಿರಾಕಲ್ ರೀತಿ RCBಯ ಯಶ್ ದಯಾಳ್ ಎದ್ದು ಬಂದು ಆ 3 ಬಾಲ್ ಅನ್ನ ನಿಭಾಯಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾರೆ. ಆ ಒಂದು ಕೊನೆಯ ಓವರ್ ಹೇಗಿತ್ತಂತ?
ಒಂದು ಈ ಕೊನೆಯ ಓವರ್ಗೆ ಒಂದು ಒಳ್ಳೆ ವೇದಿಕೆ ಕಲ್ಪಿಸ್ಕೊಡ್ಲಿಕ್ಕೆ ಕಾರಣನೂ ಒಂದಿಬ್ಬರು, ಸುಯೇಶ್ ಶರ್ಮಾ ಮತ್ತು ಲುಂಗಿ ಎನ್ಗಿಡಿ ಅವರು. ಈ ಹಿಂದಿನ ಓವರ್ ಒಂದು 17, 18 ಓವರ್ಸಲ್ಲಿ ಕ್ರೂಷಿಯಲ್ ಆಗುತ್ತೆ ಆ ಓವರ್ಸಲ್ಲಿ.
ಎಸ್ ಎಸ್ ಎಸ್
ಸೊ ಅಲ್ಲಿ ಲುಂಗಿ ಎನ್ಗಿಡಿ ಅವರು ಅಲ್ಲಿ ಒಂದು 8 ರನ್ ಕೊಟ್ಟು ಅಲ್ಲಿ ಒಂದು 2 ವಿಕೆಟ್ ತೊಗೊತಾರೆ 17 ಓವರಲ್ಲಿ. ಯಾರ್ಯಾರ್ದು ಮೈನ್ ವಿಕೆಟ್ಸ್ ಅದು? ಆಯುಷ್ ಮಾತ್ರೆ ಕ್ರೀಸ್ನಲ್ಲಿ ಸೆಟ್ಲಾಗಿ 90+ ಸ್ಕೋರ್ ಹೊಡೆದಿದ್ರು ಆಯುಷ್ ಮಾತ್ರೆ ಅವರು.
ಹೌದೌದು,
ಅವ್ರ ವಿಕೆಟ್ ತೊಗೊತಾರೆ. ನೆಕ್ಸ್ಟು ಡೆವಾಲ್ಡ್ ಬ್ರೆವಿಸ್ ಅವ್ರನ್ನ ಮೊದಲ ಬೌಲ್ ಮಾಡಿದ ಮೊದಲನೇ ಎಸೆತದಲ್ಲೇ ಅವ್ರನ್ನ ಔಟ್ ಮಾಡ್ತಾರೆ.
ಬ್ರೆವಿಸ್.
ಸೊ ಇಲ್ಲಿ ಅವರು 8 ರನ್ ಕೊಡ್ತಾರೆ. ಇಲ್ಲಿ ಒಂದು ಮ್ಯಾಚ್ ಮೇಲೆ, RCB match ಮೇಲೆ ಒಂದು ಕಂಟ್ರೋಲ್ ತಂದು ಕೊಡ್ತಾರೆ. ನೆಕ್ಸ್ಟು 18 ಓವರಲ್ಲಿ ಸುಯೇಶ್ ಶರ್ಮಾ ಅವರು ಕೂಡ ಒಂದು ಕ್ರೂಷಿಯಲ್ ಆಗುತ್ತೆ RCB ತಂಡಕ್ಕೆ. ಅವರು ಕೇವಲ 6 ರನ್ ಕೊಡೋದು. ಈ ಟೈಮಲ್ಲಿ MS dhoni ಕ್ರೀಸ್ನಲ್ಲಿ ಇರ್ತಾರೆ, ರವೀಂದ್ರ ಜಡೇಜಾ ಆಡ್ತಾ ಇರ್ತಾರೆ. ಇಂಥ ಘಟಾನುಘಟಿ ಬ್ಯಾಟ್ಸ್ಮನ್ಗಳಿದ್ರೆ ಸುಯೇಶ್ ಶರ್ಮಾ ಒಂದು ಅದ್ಭುತ ಅದ್ಭುತ ಕೈ ಚಳಕ ತೋರಿಸ್ತಾರೆ. ಕೇವಲ 6-6 ರನ್ ಕೊಡ್ತಾರೆ.
ಹೌದು ಹೌದು ಹೌದು,
ಯಾವುದೇ ಒಂದು ಬ್ಯಾಟ್ ಬಾಲ್ ಕೂಡ ಇವರು ಇಲ್ಲಿ ಹಾಕೋದಿಲ್ಲ. ಒಂದು ವೇಳೆ ಏನಾದರೂ ಇಲ್ಲಿ ಬ್ಯಾಟ್ ಬಾಲ್ ಹಾಕಿದ್ರೆ ಖಂಡಿತವಾಗ್ಲೂ ಆ ಓವರಲ್ಲೇ ಚೆನ್ನೈ ಸೂಪರ್ ಕಿಂಗ್ಸ್ ಗೆದ್ಬಿಡ್ತಾ ಇದ್ರೆ ಅನ್ನೋ ಅನ್ಸುತ್ತೆ. ಅಂದರೆ MS dhoni ಗೊತ್ತಾಗ್ಬೋದು, ಬ್ಯಾಟ್ ಬಾಲ್ ಹಾಕಿದ್ರೆ MS dhoni ಯಾವತ್ತೂ ಬಿಡಲ್ಲ. ಸುಮ್ಮನೆ ಸ್ವಲ್ಪ ಶಾರ್ಟ್ ಹಾಕಿದ್ರು ಅವರು ಸ್ಟೇಡಿಯಮ್ಮೇ.
ಬೇಡಲ್ಲ.
ಸೊ ಆ ಥರ ಆ ಸಿಚುವೇಶನಲ್ಲಿ ಸುಯೇಶ್ ಶರ್ಮಾ ಅವ್ರು ಹಾಕ್ತಾರೆ. ಆದರೆ ಲಾಸ್ಟ್ ಓವರಲ್ಲಿ ತುಂಬ ಚೆನ್ನಾಗಿ 15 ರನ್ ಬೇಕಾಗಿತ್ತು. ಇವರು ಯಶ್ ದಯಾಳ್ ತುಂಬ ಚೆನ್ನಾಗಿ ಆಡ್ತಾಯಿದ್ರು. ಯಶ್ ದಯಾಳ್ ಅವ್ರು ನೀವು ತಿಳ್ಕೊಳ್ಬೋದು, ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಲಾಸ್ಟ್ ಓವರಲ್ಲಿ ಕಂಟಿನ್ಯೂಸ್ ಆಗಿ 5 ಸಿಕ್ಸರ್ ಹೊಡೆಸ್ಕೊಂಡಿದ್ರು ರಿಂಕು ಸಿಂಗ್ ಎದುರು.
ಹೌದೌದು.
ಸೊ ಯಾವಾಗ ಇದ್ರು ಗುಜರಾತ್ ಟೈಟನ್ಸ್ ಪರ ಆಡ್ತಾ ಇರೋ ಸಂದರ್ಭದಲ್ಲಿ ಅಂತ ಆಗ ಅವರು ಸಾಕಷ್ಟು ಟೀಕೆಗಳು ಎದುರಿಸಿದ್ರು ಆ ಟೈಮಲ್ಲಿ. ಆಮೇಲೆ RCB ತಂಡಕ್ಕೆ ಬಂದರು. ಸೊ ಒಂದು ಒಳ್ಳೆ ಅದ್ಭುತವಾದ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ತಂದರು. ಸೊ ಈ ಒಂದು ಓವರಲ್ಲಿ ಲಾಸ್ಟಲ್ಲಿ 12 ರನ್ ಕೊಟ್ಟರು ಅಷ್ಟೇ.
ಎಸ್,
ಚೆನ್ನಾಗಿ ಬೌಲ್ ಮಾಡಿದ್ರು. ಒಂದು ಕಡೆ ನೀವು ಹೇಳಿ ಸಿಕ್ಸ್ ಹೊಡೆಸ್ಕೊಂಡ್ರು, ನೋ ಬಾಲ್ ಹಾಕಿ, ಅಂದರೆ ಅಲ್ಲಿ ಮ್ಯಾಚು ಟರ್ನ್ ಆಗ್ತಾಯಿತ್ತು.
ಹೌದೌದು.
ಆದರೆ ಆದ್ರೂ ಅವರು ಒಂದು ವಿಶ್ವಾಸ ಕಳೆದುಕೊಳ್ಳಿಲ್ಲ. ಲಾಸ್ಟ್ ಸಿಕ್ಸ್ ಹೊಡ್ಸ್ಕೊಂಡ್ರು ಕೂಡ ಅವರು ವಿಶ್ವಾಸ ಕಳ್ಕೊಳ್ಳಿಲ್ಲ. ತುಂಬ ಚೆನ್ನಾಗಿ ಒಂದು ಶಿಸ್ತುಬದ್ಧವಾಗಿ ಕರೆಕ್ಟಾಗಿ ನಾವು ಅವ್ರು ಏನು ಅಂದ್ಕೊಂಡಿದ್ರು ಪ್ಲ್ಯಾನ್ ಅದನ್ನ ಕರೆಕ್ಟಾಗಿ ಇದು ಎಕ್ಸಿಕ್ಯೂಟ್ ಮಾಡಿದರು ಲಾಸ್ಟ್ ಓವರಲ್ಲಿ. ಸೊ ಇದು ಈ ಕಾರಣದಿಂದಾಗಿ RCB ತಂಡ ಕೊನೆಯ ಎಸೆತದಲ್ಲಿ ಗೆಲುವಿನ ಪತಾಕೆ ಹಾರಿಸ್ತು.
ಎಸ್, ಅದೇ ಇನ್ನೊಂದು ರಮೇಶ್ ಅವ್ರು ಮಾತಾಡಲೇಬೇಕು ನಮ್ಮ RCBಯ ಬ್ಯಾಟಿಂಗ್ ಲೈನ್ ಅಪ್ ಬಗ್ಗೆ. ಶೆಫರ್ಡ್ ಅವರು, ಕೆರಿಬಿಯನ್ ದೈತ್ಯ ಶೆಫರ್ಡ್ ಅವರ ಬ್ಯಾಟಿಂಗ್ ಅನ್ನ ನೋಡಿರ್ಬೋದು ನೀವು ಕೂಡ. RCB batting ತುಂಬಾ ಡಿಫ್ರೆಂಟ್ ಆಗಿ ಕಾಣ್ತಾ ಇತ್ತು. ಮಿಡಲ್ ಆರ್ಡರ್ ಅಲ್ಲಿ ನಮ್ಮ ಜಿತೇಶ್ ಶರ್ಮಾ, ರಜತ್ ಪಾಟಿದಾರ್, ದೇವದತ್ ಪಡಿಕಲ್ ಅವರು ಕೈ ಕೊಟ್ಟಿರ್ಬೋದು. ಆದ್ರೆ ಶೆಫರ್ಡ್ ಅವ್ರ ಬ್ಯಾಟಿಂಗ್ ಅದ್ಭುತವಾಗಿತ್ತು. ಇತ್ತ ಜಕೋಬ್ ಬೆಥೆಲ್ ಅವರು ನಮ್ಮ ಸಾಲ್ಟ್ ಅವರ ಅನುಪಸ್ಥಿತಿಯಲ್ಲಿ ಬೆಥೆಲ್ ಅವರು ಕಣಕ್ಕಿಳಿದ್ರು, ತಮ್ಮ ಸಾಮರ್ಥ್ಯವನ್ನ ಮತ್ತೆ ತೋರ್ಪಡಿಸಿದ್ರು ಬೆಥೆಲ್ ಅವರು. ವಿರಾಟ್, ಬೆಥೆಲ್, ಶೆಫರ್ಡ್ ಹೇಗಿತ್ತು ಬ್ಯಾಟಿಂಗ್? ಚಿಂತೆ
RCBಗೆ ನೋಡಿ ಈಗ ಬ್ಯಾಟಿಂಗಲ್ಲಿ ಎಷ್ಟು ಸ್ಟ್ರಾಂಗ್ ಆಗಿದೆ ಬ್ಯಾಟಿಂಗಲ್ಲಿ ಅಂದರೆ, ಈಗ ನಮಗೆ ಓಪನಿಂಗಲ್ಲಿ ನಮಗೆ ಯಾರು ಬ್ಯಾಕಪ್ ಇರಲಿಲ್ಲ ಅಂತ, ಬ್ಯಾಕಪ್ ಯಾರಿದ್ದಾರೆ ಗುರು ಇದ್ರ ಇಬ್ಬರು virat kohli ಮತ್ತು ಫಿಲ್ ಸಾಲ್ಟ್ ಅವರು ಏನಾದರೂ ಒಂದು ವೇಳೆ ಇಂಜುರಿ ಏನಾದರೆ ಯಾರಾದರೂ ಬ್ಯಾಕಪ್ ಇದ್ದಾರಾ ಅಂತ ನಮಗೆ ಅನಿಸ್ತಾ ಇತ್ತು. ಯಾರಾದರೂ ಇದ್ದಾರಾ ಅನ್ನೋ ಒಂದು ಪ್ರಶ್ನೆ ನಮಗೆ ಕಾಡ್ತಾ ಇತ್ತು. ಆದರೆ ನಮಗೆ ಜಾಕೋಬ್ ಬೆಥೆಲ್ ಅಂತ ಒಂದು ಸ್ಫೋಟಕ ಬ್ಯಾಟ್ಸ್ಮನ್ ನಮಗೆ ಸಿಕ್ಕಿದ್ದಾರೆ RCBಗೆ. ಸೊ ಫಿಲ್ ಸಾಲ್ಟ್ ಅವರ ಅನುಪಸ್ಥಿತಿಯಲ್ಲಿ ಬಂದಿದ್ದ ಬೆಥೆಲ್ ಸಖತ್ತಾಗಿ ಬ್ಯಾಟ್ ಮಾಡಿದ್ರು ಇವತ್ತು. ಸೊ ಅದು ಫಸ್ಟ್ ಹಾಫ್ ಸೆಂಚುರಿ IPL ಕೆರಿಯರಲ್ಲಿ ತುಂಬ ಚೆನ್ನಾಗಿ ಆಡಿದರು ಫಿಲ್ ಸಾಲ್ಟ್. ನೆಕ್ಸ್ಟ್ ಅವ್ರಿಗೆ ಈಗ ಸೆಲೆಕ್ಟ್ ನಮ್ಮ RCB team ಏನೇನು ತಲೆನೋವು ತಂದು ಕೊಟ್ಟಿದ್ದಾರೆ. ನಾವು ಜಾಕೋಬ್ ಯಾಕೆ ಹಾಫ್ ಸೆಂಚುರಿ ಹೊಡೆದು ನೆಕ್ಸ್ಟ್ ಮ್ಯಾಚಲ್ಲಿ ಫಿಲ್ ಸಾಲ್ಟ್ಗೆ ಚಾನ್ಸ್ ಕೊಡಬೇಕಾ, ಜಾಕೋಬ್ ಬೆಥೆಲ್ ಚಾನ್ಸ್ ಕೊಡಬೇಕಾ ಅಂತ. ಬಟ್ ಇವತ್ತು ಇನ್ನೊಂದೇನಂದ್ರೆ virat kohli ಅವರು ಈ ಮ್ಯಾಚಲ್ಲಿ ತುಂಬಾ ಡಿಫ್ರೆಂಟ್ ಆಗಿ ಕಾಣ್ತಾ ಇದ್ರು. ಲಾಸ್ಟ್ ಮ್ಯಾಚ್ಗಳಲ್ಲಿ ನೀವು ನೋಡ್ಬೋದು ಅವರು ಒಂದು ಅಷ್ಟೊಂದು ಸ್ಟ್ರೈಕ್ ರೇಟಲ್ಲಿ ಆಡ್ತಾ ಇರಲಿಲ್ಲ, ಒಂದು ಆಂಕರ್ ರೋಲ್ ಮಾಡ್ತಾ ಇದ್ರು. ಸೊ ಈ ಮ್ಯಾಚಲ್ಲಿ virat kohli ಕೂಡ ಅಟ್ಯಾಕಿಂಗ್ ಗೇಮ್ ಮಾಡಿದ್ರು ಇವತ್ತು. ಈ ಒಂದು 180+ ಸ್ಟ್ರೈಕ್ ರೇಟಲ್ಲಿ ಹೊಡೆದು ಹಾಫ್ ಸೆಂಚುರಿ ಹೊಡೆದಿತ್ತು. ಬಟ್ ಮಿಡ್ಲ್ ಆರ್ಡ್ರಲ್ಲಿ ನಮ್ಗೆ ದೇವದತ್ ಪಡಿಕಲ್ ಅವರು ಹೋಮ್ ಗ್ರೌಂಡಲ್ಲಿ ಹೊಡಿಬೋದಾಗಿತ್ತು, ಅವರು ವೈಫಲ್ಯತೆ ಅನುಭವಿಸಿದ್ರು. ನಾಯಕ ರಜತ್ ಪಾಟಿದಾರ್ ಅವರು ಕೂಡ ಕಾನ್ಫಿಡೆಂಟಾಗಿ ಕಾಣಿಸ್ತಾ ಇರಲಿಲ್ಲ. ಮತ್ತು ಜಿತೇಶ್ ಶರ್ಮಾ ಅವರು ಕೂಡ ಅಷ್ಟೊಂದೇನು ಈ ಮ್ಯಾಚಲ್ಲಿ ಕಾಂಟ್ರಿಬ್ಯೂಟ್ ಮಾಡಲಿಲ್ಲ. ಬಟ್ ಡೆತ್ ಓವರಲ್ಲಿ RCB ತಂಡ ಒಂದು ಅದ್ಭುತವಾದಂಥ ಬ್ಯಾಟಿಂಗ್ ಪ್ರದರ್ಶನ ಮೂಡಿ ಬಂತು. ವಿಶೇಷವಾಗಿ ಹೌದು, ಡೆತ್ ಓವರ್ಗಳಲ್ಲಿ ತುಂಬ ಚೆನ್ನಾಗಿ ಬಂತು ಬ್ಯಾಟಿಂಗಲ್ಲಿ. ವಿಶೇಷವಾಗಿ Romario Shepherd ಅವರು ತುಂಬ ಚೆನ್ನಾಗಿ ಆಡ್ತಾ ಇದ್ರು. ಅವರು ಹೆಚ್ಚು ಸ್ಟ್ರೈಕ್ ರೇಟ್ ತೊಗೊತಾ ಇದ್ರು.
379.
ಹೌದು, ಇವ್ರಿಗೆ ಚಾನ್ಸೇ ಕೊಡ್ತಾ ಇರಲಿಲ್ಲ ಟಿಮ್ ಡೇವಿಡ್ಗೆ ಆಡ್ಲಿಕ್ಕೆ. ಇವರೇ ಹಿಗ್ಗಾಮುಗ್ಗ 4 ಸಿಕ್ಸರ್ಗಳು ಬಾರಿಸ್ತಾನೆ ಇದ್ರು. ಅದರಲ್ಲೂ ವಿಶೇಷವಾಗಿ 19ನೇ ಓವರ್ನಲ್ಲಿ ಖಲೀಲ್ ಅಹ್ಮದ್ ಅವ್ರಿಗೆ ಬರೋಬ್ಬರಿ 33 ರನ್ ಹೊಡೆದಿದ್ದು, 4 ಸಿಕ್ಸ್ 2 ಬೌಂಡ್ರಿ.
ಆ ಕನಸಲ್ಲಿ ಬರ್ಬೇಕು ಸರ್ ಅವ್ರಿಗೆ ಶಾಟ್. ಚೆನ್ನೈದವ್ರು ಮಲ್ಕೊಂಡ್ರು ಕೂಡ ನಿದ್ದೆ ಬರ್ಲಿಕ್ಕಿಲ್ಲ.
ಏನು ಅದು ಒಳ್ಳೆ ಇಟ್ಟು ಏನು ಏನ್ ಒಳ್ಳೊಳ್ಳೆ ಶಾಟ್ಸು, ಏನು RCB ಅಭಿಮಾನಿಗಳಿಗೆ ಭರ್ಜರಿ ರಸದೌತಣ.
ನಾನು ಅನ್ಕೋತಿದ್ದೀನಿ ಕಬ್ಬನ್ ಪಾರ್ಕು ಅತ್ತಾಗೊಂದು ಇತ್ತಾಗೊಂದು ಮೆಟ್ರೋ ಸ್ಟೇಷನ್ ಈ ಕಡೆ ಒಂದು ಆ ಕಡೆ ಒಂದು ಹೋಗು ಅನ್ಕೊಂಡಿದ್ದೆ ಸರ್. ಆ ನಮೂನಿ ಬ್ಯಾಟಿಂಗ್ ನಮ್ಮ ಉತ್ತರ ಕರ್ನಾಟಕ ಬ್ಯಾಟಿಂಗ್ ಗುರು ಇದು.
ಹೌದು, ಆಮೇಲೆ 20ನೇ ಓವರ್ ಅಷ್ಟೇ ಟಿಮ್ ಡೇವಿಡ್ಗೆ ಸ್ಟ್ರೈಕೇ ಕೊಡ್ಲಿಲ್ಲ Romario Shepherd. ಏ ನಾನೇ ಮುಗಿಸ್ತೀನಿ ಮ್ಯಾಚ್ ಅಂತ ಅಲ್ಲೂ ಕೂಡ 2 ಸಿಕ್ಸ್ 2 ಬೌಂಡ್ರಿ ಹೊಡೆದು ಅದ್ಭುತವಾಗಿ ಮುಗಿಸಿದ್ರು. ಕೇವಲ 14 ಎಸೆತಗಳಲ್ಲಿ 53 ರನ್ ಹೊಡಿಸಿದ್ರು. IPL ಹಿಸ್ಟ್ರಿನಲ್ಲೇ ಇದು ಫಾಸ್ಟೆಸ್ಟ್ ಸೆಕೆಂಡ್ ಹಾಫ್ ಸೆಂಚುರಿ. ಒಂದು ಒಳ್ಳೆ Romario Shepherd, ನಾವು ಅದಕ್ಕೆ ನಾವು ಸಾಕಷ್ಟು ಸಲ ಮಾತಾಡ್ಕೊಂಡ್ವಿ ನಾವು ರೊಮಾರಿಯೋ ಶೆಫರ್ಡ್ಗೆ ಅವಕಾಶ ಕೊಡಬೇಕು ಅಂತ. ಬಟ್ ಇವಾಗ ಅವ್ನು ಕೊಟ್ಟಿರೋದಕ್ಕೆ ಕರೆಕ್ಟಾಗಿ ಅವ್ರು ಯುಟಿಲೈಸ್ ಮಾಡ್ಕೊಂಡ್ರು ಚಾನ್ಸ್ನ. ಏನು ನನ್ನ ಕೆಪಾಸಿಟಿ ಏನು ಅನ್ನೋದನ್ನ Romario Shepherd ಅವರು ಸಾಬೀತುಪಡಿಸಿದ್ರು. ಒಂದು ಟೂರ್ನಿಯ ಒಂದು ನಿರ್ಣಾಯಕ ಹಂತದಲ್ಲಿ RCBಗೆ ಒಂದು ಒಳ್ಳೆ ಮ್ಯಾಚ್ ಫಿನಿಷರ್ ಸಿಕ್ಕಿದ್ದಾರೆ RCBಗೆ.
ಖಂಡಿತವಾಗ್ಲೂ ಇದು RCBಗೆ ಒಂದು ಪ್ಲಸ್ ಪಾಯಿಂಟ್ ಅಂತ ನಾವಿಲ್ಲಿ ಹೇಳ್ಬೋದು.
ಯಾವಾಗಲೂ ವೆಸ್ಟ್ ಇಂಡೀಸ್ ಪ್ಲೇಯರ್ಸ್ ಯಾವಾಗಲೂ ಹುಸಿ ಆಗಿಲ್ಲ ಸರ್. ಅವ್ರ ಆಟವನ್ನ ಯಾವಾಗಲೂ ತಾಕತ್ತು ತೋರಿಸೇ ತೋರಿಸ್ತಾರೆ. ಅವ್ರ ಮೇಲೆ ನಂಬಿಕೆ ಇಡಬೇಕಷ್ಟೇ. ಅವ್ರ ಪವರ್ ಹಿಟ್ಟರ್ ಸಿಕ್ಸರ್ಗಳನ್ನ ಬಾರಿಸ್ತಾ ಇದ್ರೆ ಎಡುಕ ನಡುಕ ಬರುತ್ತೆ ಎದುರಾಳಿ ಬೌಲರ್ಗಳಿಗೆ. ಓಕೆ, ಇದೇ ಖುಷಿಯಲ್ಲಿ ನಮ್ಮ RCB ತಂಡ ಮೊದಲ ತಂಡವಾಗಿ ಪ್ಲೇ ಆಫ್ಗೆ ಲಗ್ಗೆ ಇಟ್ಟಿದೆ. ಫಸ್ಟ್ ಟೀಮ್ ಸೀಸನ್ 18 ಅಲ್ಲಿ ಪ್ಲೇ ಆಫ್ಗೆ ಲಗ್ಗೆ ಇಟ್ಟಿದೆ. ಈ ಸಮಯದಲ್ಲಿ ಏನ್ ಹೇಳಿಕ್ಕೆ ಇಚ್ಛೆ ಪಡ್ತೀರಾ? ಪ್ಲೇ ಆಫ್ಗೆ ಆಯ್ತು, ಇನ್ನು
ನನಗೆ ಈಗ ಈ ಮ್ಯಾಚ್ ರಿಸಲ್ಟ್ ನಾವು ನೋಡಿದಾಗ ಜಸ್ಟ್ 2 ರನ್ಸ್ ಇಂದ ಗೆದ್ದಿರೋದು RCB ತಂಡ. ಸೋಲೋ ಮ್ಯಾಚ್ ಇದು ಆಕ್ಚುಲಿ ಬಂದ್ಬಿಟ್ಟಿದ್ರು ಅವ್ರು ಚೆನ್ನೈ ಸೂಪರ್ ಕಿಂಗ್ಸ್. ಇಂಥ ಸೋಲೋ ಮ್ಯಾಚು RCB ಗೆದ್ಕೊಂಡಿದೆ ಅಂತಂದಾಗ ನಮ್ಮ RCBಗೆ ಈ ಸೀಸನಲ್ಲಿ ಎಲ್ಲೋ ಒಂದ್ ಕಡೆ ಅದೃಷ್ಟ ಇದೆ ಅಂತ ನನಗೆ ಅನಿಸ್ತಾ ಇದೆ. ಈ ಸಲ ಚೊಚ್ಚಲ ಕಪ್ಪು ಗೆಲ್ಲೋ ಒಂದು ಸಾಧ್ಯತೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಈ ಒಂದು ಮ್ಯಾಚ್ ನಮಗೆ ಸಾಕ್ಷಿ ಆಗ್ತಾ ಇದೆ.
ಅದು CSK ವಿರುದ್ಧ.
CSK ವಿರುದ್ಧ. ಸೊ ಅದ್ಭುತ. ಇದೇ ಪರ್ಫಾರ್ಮೆನ್ಸ್ RCB ತಂಡ ಇನ್ನುಳಿದಿರ್ತಕ್ಕಂಥ 3 ಮ್ಯಾಚ್ಗಳಲ್ಲೂ ಕೂಡ ಆಡಬೇಕು. ಯಾವುದೇ ಟೈಮಲ್ಲಿ ಯಾವುದೇ ಮ್ಯಾಚಲ್ಲೂ ಕೂಡ ಇವರು ಬಿಟ್ಕೊಡ್ಬಾರ್ದು. ಕೊನೆಯ ಎಸೆತದವರೆಗೂ RCB ತಂಡ ಫುಲ್ ಕಠಿಣ ಹೋರಾಟ ನಡೆಸಿ ಲೀಗ್ ಹಂತವನ್ನು ಅಗ್ರ ಎರಡರಲ್ಲಿ ಪಾಯಿಂಟ್ಸ್ ಟೇಬಲ್ನಲ್ಲಿ ಟಾಪ್ 2ನಲ್ಲಿ ಬರಬೇಕು RCB ತಂಡ. ಟಾಪ್ 2 ಬಂದರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ. ಮೊದಲನೇ ಕ್ವಾಲಿಫೈಯರಲ್ಲಿ ಒಂದು ವೇಳೆ ಸೋತ್ರೂ RCB ತಂಡಕ್ಕೆ ಫೈನಲ್ಗೆ ಹೋಗ್ಲಿಕ್ಕೆ ಇನ್ನೂ ಒಂದು ಅವಕಾಶ ಇರುತ್ತೆ. ಖಂಡಿತವಾಗ್ಲೂ ಈ ಒಂದು ಅಗ್ರ ಎರಡರ ಸ್ಥಾನ ಮೇಲೆ RCB ತಂಡ ಗಮನ ಕೊಡಬೇಕು.
ಎಸ್, thank you Ramesh ಅವರೇ. ಮುಂದಿನ ಪಂದ್ಯದ ಬಗ್ಗೆ ಮಾತಾಡೋಣ. ಇವತ್ತಂತೂ ನಮಗ ನಿಮಗ RCB ಅಭಿಮಾನಿಗಳಿಗೆ ರಸದೌತಣ, ಖುಷಿ ಎಲ್ಲವೂ ಸಿಕ್ಕಬಿಟ್ಟತ್. ಇವತ್ತು ನೆಮ್ಮದಿ ನಿದ್ದೆ ಮಾಡ್ತಾರೆ ನಮ್ಮ RCB fans. ಒಂಥರ ಬಾಯಿಗೆ ಬರ್ಸಿದಂತ ಅಂತಾರೆ ನಮ್ಮ ಕಡೆ, ಆ ತರ ಮಾಡಿಬಿಟ್ಟಿದ್ರು. ಯಾವಾಗ್ಲೂ RCB ಗೆಲ್ಲೋದು ಹಿಂಗೆ ಬಾಯಿಗೆ ಬರ್ಸೆ ಗೆಲ್ಲೋದು. ಏನೇ ಆಗಲಿ ಒಟ್ಟು ಗೆದ್ದಿದ್ದಾರೆ, ಪ್ಲೇ ಆಫಿಗೆ ಲಗ್ಗೆ ಇಟ್ಟಿದ್ದಾರೆ. ಇನ್ನೇನು ಕಪ್ ಮೇಲೆ ಹೊತ್ತದ ಒಂದೇ ಬಾಕಿ, ಅದು ಆಸೆ ಈಡೇರುತ್ತೆ. ಈ ವರ್ಷ ನಾವಿಬ್ರು ಡಿಫ್ರೆಂಟ್ ಆಗಿ ಅನಾಲಿಸಿಸ್ ಮಾಡ್ತಾ ಇರೋದ್ರಿಂದ RCB ಈ ತರ ಆಗ್ತಾ ಇದೆಯೋ ಏನೋ ಗೊತ್ತಿಲ್ಲ, ಆದ್ರೆ ಗೆಲುವಿನ ನಾಗಲೋಟ ಹೀಗೆ ಮುಂದುವರಿಯಲಿ. Thank you Ramesh ಅವರೇ. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇವೆ. Thank you, thank you so much. ವೀಕ್ಷಕರೇ, ಇದಾಗಿತ್ತು ಇವತ್ತಿನ IPL ಧಮಾಕದ ವಿಶೇಷ ಕಾರ್ಯಕ್ರಮ. ತುಂಬಾ ಚಿಂದಿ ಚಿತ್ರಣ ಅಂತಾರಲ್ಲ, ಆ ರೀತಿ ಮ್ಯಾಚ್ ಆಗಿದೆ ಇವತ್ತು. CSK ಯನ್ನ ಸೋಲಿಸಿದೆ ನಮ್ಮ RCB ತಂಡ, ಗೆಲುವಿನ ನಾಗಾಲೋಟವನ್ನ ಮುಂದುವರಿಸಿದೆ. ಮೊದಲ ತಂಡವಾಗಿ ಪ್ಲೇ ಆಫ್ಗೆ ಲಗ್ಗೆ ಇಟ್ಟಿದೆ, ಅಂಕಪಟ್ಟಿಯಲ್ಲಿ ಅಗ್ರಸ್ಥಾನಕ್ಕೇರಿದೆ, ಆರೆಂಜ್ ಕ್ಯಾಪ್ ಕೂಡ ನಮ್ಮದೇ ಆಗಿದೆ. ಹೀಗೆ RCB season 18 ಸಾಧನೆಗಳ ಮೇಲೆ ಸಾಧನೆ ಮಾಡಿ, ದಾಖಲೆಗಳ ಮೇಲೆ ದಾಖಲೆಯನ್ನು ಮಾಡಿ ಮುನ್ನುಗ್ಗುತ್ತಿದೆ, ಗೆಲುವಿನ ನಾಗಾಲೋಟವನ್ನ ಮುಂದುವರಿಸಿದೆ. ಇನ್ನೇನು ಟ್ರೋಫಿ ಮಾತ್ರ ನಮ್ಮ ಕೈ ಸೇರಬೇಕಾಗಿದೆ. ಇದಾಗಿತ್ತು ಇವತ್ತಿನ IPL ಧಮಾಕದ ಸ್ಪೆಷಲ್ ಸ್ಟೋರಿ. ಮತ್ತಷ್ಟು ಸುದ್ದಿಗಳಿಗಾಗಿ, ಕ್ರಿಕೆಟ್ನ ಇಂಟ್ರೆಸ್ಟಿಂಗ್ ಸ್ಟೋರಿಗಳಿಗಾಗಿ, IPL ನ ಸ್ಪೆಷಲ್ ಸ್ಟೋರಿಗಳಿಗಾಗಿ ನೋಡ್ತಾ ಇರಿ ವಿಶ್ವವಾಣಿಯ IPL Dhamaka ವಿಶೇಷ ಕಾರ್ಯಕ್ರಮವನ್ನ. ನಮಸ್ಕಾರ.